ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತುವಿನ ವಧೆ ಎಂಬ 91ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಇಂದ್ರಜಿತುವು ಲಕ್ಷ್ಮಣನು ಒಬ್ಬರಿಗಿಂತಲೂ ಒಬ್ಬರು ಮಿಗಿಲೆಂಬಂತೆಯೂ ವನದಲ್ಲಿ ಮದ್ದಾನೆಗಳು ಒಂದಕ್ಕೊಂದು ಹಿಮ್ಮೆಟ್ಟದೆ ಯುದ್ಧ ಮಾಡುವಂತೆಯೂ ಕಂಗೆಡದೆ ಯುದ್ಧ ಮಾಡುತ್ತಿರುವ ಸಮಯದಲ್ಲಿ ಇಂದ್ರಜಿತುವು ತನ್ನ ಸಮೀಪದಲ್ಲಿದ್ದ ರಾಕ್ಷಸರನ್ನು ಕರೆದು, ಎಲೈ ರಾಕ್ಷಸರುಗಳಿರ, ಈ ಮಹತ್ತಾದ ಅಂಧಕಾರದಲ್ಲಿ ಯಾರು ಹೋದರೋ ಯಾರಿದ್ದಾರೋ ಎಂಬುದನ್ನು ಅರಿಯಲಾಗದು. ನಾನು ಹೋಗಿ ಇನ್ನೊಂದು ರಥವನ್ನು ಏರಿಕೊಂಡು ಬರುತ್ತೇನೆ. ನಾನು ಹೋಗುವುದನ್ನು ಶತ್ರುಗಳು ಅರಿಯದ ಹಾಗೆ ನೀವು ಯುದ್ಧವನ್ನು ಮಾಡುತ್ತೀರಿ ಎಂದು ಹೇಳಿ ಲಂಕಾ ಪಟ್ಟಣಕ್ಕೆ ಹೋಗಿ ಉತ್ತಮವಾದ ಕುದುರೆಗಳಿಂದ ಸಜ್ಜು ಮಾಡಲ್ಪಟ್ಟ ತ್ರಿಶೂಲ, ಬಿಲ್ಲು, ಬಾಣ ಮೊದಲಾದ ಆಯುಧಗಳಿಂದ ಪರಿಪೂರ್ಣವಾದ ಇನ್ನೊಂದು ರಥವನ್ನೇರಿ ಬೇರೊಬ್ಬ ಸಾರಥಿಯನ್ನು ಕರೆದುಕೊಂಡು ಯುದ್ಧರಂಗಕ್ಕೆ ಬಂದನು. ಆಗ ಲಕ್ಷ್ಮಣನು ಸಮಸ್ತ ಕಪಿನಾಯಕರು ರಥದ ಮೇಲಿದ್ದ ಇಂದ್ರಜಿತುವನ್ನು ಕಂಡು ಆತನು ತನ್ನ ಚಮತ್ಕಾರದಿಂದ ಅಷ್ಟು ಬೇಗನೆ ಲಂಕಾ ಪಟ್ಟಣಕ್ಕೆ ಹೋಗಿ ರಥವನ್ನೇರಿಕೊಂಡು ಬಂದನೆಂದು ವಿಸ್ಮಯದಿಂದ ನೋಡುತ್ತಿದ್ದರು. ಆ ಸಮಯದಲ್ಲಿ ಇಂದ್ರಜಿತುವು ಅತ್ಯಂತ ಕೋಪಾಯುಕ್ತನಾಗಿ ತನ್ನ ಬಿಲ್ಲನ್ನು ಮಂಡಲಾಕಾರವಾಗಿ ತಿರುಗಿಸಿ ಅನೇಕ ಬಾಣಗಳನ್ನು ಹೂಡಿ ವೇಗದಿಂದ ವಾನರ ಸೇನೆಯ ಮೇಲೆ ಬಿಟ್ಟು ಅನೇಕ ಮಂದಿ ಕಪಿನಾಯಕರನ್ನು ಕೆಡಹಲು ಕಪಿನಾಯಕರು ಕಂಗೆಟ್ಟು ದಾನವರಿಂದ ಭಯಪಟ್ಟು ದೇವತೆಗಳು ಬ್ರಹ್ಮದೇವನ ಮೊರೆ ಹೋಗುವಂತೆ ಲಕ್ಷ್ಮಣನ ಮೊರೆ ಹೊಕ್ಕರು. ಆಮೇಲೆ ಲಕ್ಷ್ಮಣನು ಕೋಪದಿಂದ ಒಂದು ಬಾಣವನ್ನು ತೊಟ್ಟು ಚಮತ್ಕಾರದಿಂದ ಇಂದ್ರಜಿತುವಿನ ಬಿಲ್ಲನ್ನು ಕತ್ತರಿಸಿದನು. ಇಂದ್ರಜಿತುವು ಮತ್ತೊಂದು ಬಿಲ್ಲನ್ನು ತೆಗೆದುಕೊಂಡು ಹೆದೆಯೇರಿಸಿ ಲಕ್ಷ್ಮಣನ ಮೇಲೆ ಅನೇಕ ಅಂಬುಗಳನ್ನು ಪ್ರಯೋಗಿಸಿದನು. ಲಕ್ಷ್ಮಣನು ಇಂದ್ರಜಿತುವಿನ ಆ ಧನುಸ್ಸನ್ನು ಕತ್ತರಿಸಲು ಅವನು ಬಲವತ್ತರವಾದ ಮತ್ತೊಂದು ಧನುಸ್ಸನ್ನು ಹಿಡಿದು ಲಕ್ಷ್ಮಣನ ಮೇಲೆ ಶರವೃಷ್ಟಿಯನ್ನು ಸುರಿಸಿದನು. ಆಗ ಲಕ್ಷ್ಮಣನು ಇಂದ್ರಜಿತುವಿನ ಸಾರಥಿಯನ್ನು ಕೊಂದು ಹಾಕಲು ಆ ಕುದುರೆಗಳು ಸಾರಥಿ ಇಲ್ಲದೆಯೇ ಮಂಡಲಾಕಾರವಾಗಿ ಸುತ್ತುತ್ತಾ ಆಶ್ಚರ್ಯವನ್ನು ಉಂಟು ಮಾಡಿದವು. ಆಗ ಬಲಶಾಲಿಯಾದ ಇಂದ್ರಜಿತುವು ಲಕ್ಷ್ಮಣನ ಮೇಲೆ ಘೋರವಾದ 10 ಬಾಣಗಳನ್ನು ಪ್ರಯೋಗಿಸಲು ಅವು ಲಕ್ಷ್ಮಣನ ಕವಚಕ್ಕೆ ತಾಕಿ ಮುರಿದು ಬಿದ್ದವು. ಲಕ್ಷ್ಮಣನ ಕವಚವು ಅಭೇದ್ಯವೆಂದು ಮನಗಂಡು ಇಂದ್ರಜಿತುವು 3 ಬಾಣಗಳನ್ನು ಲಕ್ಷ್ಮಣನ ಹಣೆಗೆ ಗುರಿಯಿಟ್ಟು ಹೊಡೆದನು. ಅವು ಆತನ ಹಣೆಯಲ್ಲಿ ನೆಟ್ಟುಕೊಳ್ಳಲು ಲಕ್ಷ್ಮಣನು ತ್ರಿಕೂಟ ಪರ್ವತದಂತೆ ಶೋಭಿಸಿದನು. ಅವನು ಅತ್ಯಂತ ಕ್ರುದ್ಧನಾಗಿ 5 ಬಾಣಗಳಿಂದ ಇಂದ್ರಜಿತುವನ್ನು ಗಾಯಗೊಳಿಸಿದನು. ಹೀಗೆ ಅವನು ಮಹಾಪರಾಕ್ರಮವನ್ನು ತೋರಿಸುತ್ತಾ ಹೊಡೆದಾಡುತ್ತಿದ್ದರು.
ಇಂದ್ರಜಿತುವು 3 ಬಾಣಗಳನ್ನು ವಿಭೀಷಣನ ಹಣೆಗೆ ಹೊಡೆದನು. ಆಗ ವಿಭೀಷಣನು ಕೋಪದಿಂದ ತನ್ನ ಗದಾಯುಧವನ್ನೆತ್ತಿ ಇಂದ್ರಜಿತುವಿನ ಕುದುರೆಗಳನ್ನು ಹೊಡೆದು ಕೊಂದನು. ಇಂದ್ರಜಿತುವು ರಥದಿಂದಿಳಿದು ಶಕ್ತಿ ಎಂಬ ಆಯುಧವನ್ನು ತೆಗೆದುಕೊಂಡು ತನ್ನ ಚಿಕ್ಕಪ್ಪನಾದ ವಿಭೀಷಣನ ಮೇಲೆ ಬಿಡಲು ಲಕ್ಷ್ಮಣನು ಆ ಶಕ್ತಿಯನ್ನು ಅತ್ಯಂತ ಕೂರಲುಗುಳ್ಳ ಬಾಣಗಳಿಂದ 10 ತುಂಡಾಗಿ ನೆಲಕ್ಕೆ ಬೀಳುವ ಹಾಗೆ ಮಾಡಿದನು. ವಿಭೀಷಣನು ಕೋಪದಿಂದ ತನ್ನ ಬಿಲ್ಲಿಗೆ ವಜ್ರಾಯುಧಕ್ಕೆ ಸಮಾನವಾದ 5 ಬಾಣಗಳನ್ನು ಹೂಡಿ ಇಂದ್ರಜಿತುವಿನ ಮೇಲೆ ಬಿಡಲು ಆ ಬಾಣಗಳು ಇಂದ್ರಜಿತುವಿನ ಶರೀರಕ್ಕೆ ತಾಕಿ ರಕ್ತದಿಂದ ಆವೃತವಾಗಿ ಕೆಂಪು ಸರ್ಪಗಳಂತೆ ಕಾಣಿಸಿದವು. ಆಮೇಲೆ ಇಂದ್ರಜಿತುವು ಅತ್ಯಂತ ರೋಷಾಯುಕ್ತನಾಗಿ ಪೂರ್ವದಲ್ಲಿ ತನಗೆ ಯಮನು ಕೊಟ್ಟ ಯಾಮ್ಯಾಸ್ತ್ರವನ್ನು ತೊಟ್ಟು ತನ್ನ ಚಿಕ್ಕಪ್ಪನಾದ ವಿಭೀಷಣನ ಮೇಲೆ ಬಿಡಲು ಲಕ್ಷ್ಮಣನು ಇಂದ್ರಜಿತುವಿಟ್ಟ ಯಾಮ್ಯಾಸ್ತ್ರವು ವಿಭೀಷಣನ ಮೇಲೆ ಬರುವುದನ್ನು ಕಂಡು ತನಗೆ ಪೂರ್ವದಲ್ಲಿ ಕುಬೇರನು ಸ್ವಪ್ನದಲ್ಲಿ ಕೊಟ್ಟ ದೇವದಾನವರಿಗೂ ಸಹಿಸಲಶಕ್ಯವಾದ ಕೌಬೇರಾಸ್ತ್ರವನ್ನು ಆ ಯಾಮ್ಯಾಸ್ತ್ರಕ್ಕೆ ಪ್ರತಿಯಾಗಿ ಬಿಟ್ಟನು. ಆ ಅಸ್ತ್ರಗಳು ಒಂದಕ್ಕೊಂದು ಎದಿರಾಗಿ ಕಿಡಿಗಳನ್ನು ಉಗುಳುತ್ತಾ ಸಂಧಿಸಿ ತಾಗಿ ಹೋರಾಡುತ್ತಾ ಒಂದರಿಂದೊಂದು ಮುರಿದು ನೂರು ನೂರು ತುಂಡುಗಳಾಗಿ ನೆಲಕ್ಕೆ ಬಿದ್ದವು. ಆಮೇಲೆ ಲಕ್ಷ್ಮಣನು ಇಂದ್ರಜಿತುವಿನ ಮೇಲೆ ವಾರುಣಾಸ್ತ್ರವನ್ನು ತೊಡಲು ಆತನು ಆ ಅಸ್ತ್ರವನ್ನು ರೌದ್ರಾಸ್ತ್ರದಿಂದ ಕತ್ತರಿಸಿ ಕೋಪಾತಿಶಯದಿಂದ ಲಕ್ಷ್ಮಣನ ಮೇಲೆ ಭಯಂಕರವಾದ ಆಗ್ನೇಯಾಸ್ತ್ರವನ್ನು ಸಂಧಾನ ಮಾಡಿದನು. ಲಕ್ಷ್ಮಣನು ಸೂರ್ಯದೇವತಾತ್ಮಕವಾದ ಸೌರಾಸ್ತ್ರವನ್ನು ಪ್ರಯೋಗಿಸಿ ಆ ಆಗ್ನೇಯಾಸ್ತ್ರವನ್ನು ಕತ್ತರಿಸಿ ಕೆಡಹಿದನು. ಈ ಪ್ರಕಾರದಲ್ಲಿ ಇಂದ್ರಜಿತು ಲಕ್ಷ್ಮಣರಿಗೆ ಅತ್ಯದ್ಭುತವಾದ ಯುದ್ಧವಾಗುತ್ತಿರಲು ಅಂತರಿಕ್ಷ ಮಾರ್ಗದಲ್ಲಿದ್ದ ದೇವತೆಗಳು ಲಕ್ಷ್ಮಣನ ಸಮೀಪಕ್ಕೆ ಬಂದು ಆತನನ್ನು ಸುತ್ತುವರೆದು ನಿಂತಿದ್ದರು. ಆ ಸಮಯದಲ್ಲಿ ಅಸುರಾಸ್ತ್ರವನ್ನು ಪ್ರಯೋಗಿಸಲು ಆ ಅಸ್ತ್ರದಿಂದ ತ್ರಿಶೂಲ, ಮುದ್ಗರ, ಪರಶು, ಕೊಡಲಿ, ಖಡ್ಗ, ಗದೆ, ಮುಸಲ ಮೊದಲಾದ ಆಯುಧಗಳು ಅಪರಿಮಿತವಾಗಿ ಲಕ್ಷ್ಮಣನ ಮೇಲೆ ಬೀಳುತ್ತಿದ್ದವು. ಲಕ್ಷ್ಮಣನು ಸಮಸ್ತ ದೇವದಾನವಾದಿಗಳಿಗೂ ಸಹಿಸಲು ಶಕ್ಯವಲ್ಲವೆಂದು ಪರಮೇಶ್ವರನು ಕೊಟ್ಟ ಮಹೇಶ್ವರಾಸ್ತ್ರವನ್ನು ತೊಟ್ಟು ಆ ಅಸುರಾಸ್ತ್ರವನ್ನು ಕತ್ತರಿಸಿದನು. ಆಗ ಸಮಸ್ತ ರಾಕ್ಷಸರು, ಕಪಿನಾಯಕರು ಅದನ್ನು ನೋಡಿ ವಿಸ್ಮಯದಿಂದ ಕೋಲಾಹಲ ಮಾಡಿದರು. ಆ ಸಮಯದಲ್ಲಿ ಋಷಿಗಳು, ಪಿತೃದೇವತೆಗಳು, ಗಂಧರ್ವ, ಯಕ್ಷ, ನಾಗ, ಗರುಡ ಮೊದಲಾದವರು ದೇವೇಂದ್ರನನ್ನು ಮುಂದಿಟ್ಟುಕೊಂಡು ಬಂದು ಲಕ್ಷ್ಮಣನನ್ನು ರಕ್ಷಣೆ ಮಾಡುತ್ತಿದ್ದರು. ಅನಂತರ ಲಕ್ಷ್ಮಣನು ಅತ್ಯದ್ಭುತವಾದ ಐಂದ್ರಾಸ್ತ್ರವನ್ನು ಧನುಸ್ಸಿಗೆ ಹೂಡಿದನು. ಅದು ಅಗ್ನಿಗಂತೆ ಪ್ರಜ್ವಲಿಸುತ್ತಾ ಸರ್ಪದಂತೆ ಕ್ರೂರವಾಗಿತ್ತು. ದೇವೇಂದ್ರನು ಆ ಅಸ್ತ್ರದಿಂದ ಹಿಂದೆ ರಾಕ್ಷಸರನ್ನು ಸಂಹರಿಸಿದ್ದನು. ನರಶ್ರೇಷ್ಠನಾದ ಲಕ್ಷ್ಮಣನು ಆ ದಿವ್ಯಾಸ್ತ್ರವನ್ನು ತನ್ನ ಧನುಸ್ಸಿಗೆ ಹೂಡಿ, ಎಲೈ ದಿವ್ಯಾಸ್ತ್ರವೇ, ದಶರಥ ಪುತ್ರನಾದ ಶ್ರೀರಾಮನು ಧರ್ಮಾತ್ಮನು ಸತ್ಯಸಂಧನು ಪೌರುಷದಲ್ಲಿ ಅದ್ವಿತೀಯನು ಆಗಿರುವುದು ಸತ್ಯವಾದರೆ ನೀನು ಈ ರಾವಣ ಪುತ್ರನನ್ನು ಸಂಹರಿಸು ಎಂದು ಹೇಳಿ ಆಕರ್ಣಾಂತವಾಗಿ ಸೆಳೆದು ಇಂದ್ರಜಿತುವಿನ ಮೇಲೆ ಪ್ರಯೋಗಿಸಿದನು. ಮರುಕ್ಷಣದಲ್ಲಿ ಆ ದಿವ್ಯಾಸ್ತ್ರವು ಇಂದ್ರಜಿತುವಿನ ಶಿರಸ್ಸನ್ನು ಕತ್ತರಿಸಿ ನೆಲದ ಮೇಲೆ ಕೆಡಹಿತು. ಕವಚಧಾರಿಯು ಧನುರ್ಧಾರಿಯೂ ಆಗಿದ್ದ ರಾವಣ ಪುತ್ರನು ಹತನಾಗಿ ಭೂಮಿಯ ಮೇಲೆ ಬಿದ್ದನು. ವಾನರರು ಆನಂದದಿಂದ ಕೋಲಾಹಲವನ್ನೆಬ್ಬಿಸಿದರು. ಅಂತರಿಕ್ಷದಲ್ಲಿ ಈ ಸಂದರ್ಭವನ್ನು ನೋಡುತ್ತಿದ್ದ ದೇವ ಗಂಧರ್ವಾದಿಗಳು ಹರ್ಷದಿಂದ ಲಕ್ಷ್ಮಣನನ್ನು ಹೊಗಳಿದರು. ಆ ಕಪಿಸೇನೆಯಿಂದ ಸೋತ ರಾಕ್ಷಸ ಬಲದಲ್ಲಿ ಕೆಲವರು ಲಂಕಾಪಟ್ಟಣಕ್ಕೆ ಓಡಿ ಹೋದರು, ಕೆಲವರು ಸಮುದ್ರದಲ್ಲಿ ಬಿದ್ದರು, ಕೆಲವರು ಪರ್ವತವನ್ನೇರುತ್ತಿದ್ದರು, ಮತ್ತೆ ಕೆಲವರು ದಿಕ್ಕುಗೆಟ್ಟು ಲಂಕಾಪಟ್ಟಣಕ್ಕೆ ಹೋಗಬೇಕೆಂದು ಭ್ರಮೆಗೊಂಡು ವಾನರ ಸೇನೆಯನ್ನು ಹೋಗುತ್ತಿದ್ದರು. ಸಾಯಂಕಾಲದಲ್ಲಿ ಸೂರ್ಯನು ಅಸ್ತಂಗತನಾದ ಮೇಲೆ ಸೂರ್ಯ ಕಿರಣಗಳು ಯಾವ ರೀತಿಯಲ್ಲಿ ಅಲ್ಲಲ್ಲಿಯೇ ಮರೆಯಾಗುವವು, ಆ ರೀತಿಯಲ್ಲಿ ಇಂದ್ರಜಿತುವು ಸಮರ ಭೂಮಿಯಲ್ಲಿ ಲಯವನ್ನೈದಿದ ಮೇಲೆ ಆತನೊಡನೆ ಬಂದ ರಾಕ್ಷಸರೆಲ್ಲರೂ ದಿಕ್ಕು ದಿಕ್ಕಿಗೂ ಹೋಗಿ ಮರೆಯಾಗುತ್ತಿದ್ದರು. ಇಂದ್ರಜಿತುವು ಕಿರಣಗಳಿಲ್ಲದ ಸೂರ್ಯನಂತೆಯೂ ಜ್ವಾಲೆಯಿಲ್ಲದ ಶಾಂತವಾದ ಬೆಂಕಿಯಂತೆಯೂ ಕಾಂತಿಗುಂದಿ ಬಿದ್ದಿದ್ದನು. ಆ ಸಮಯದಲ್ಲಿ ಸಮಸ್ತ ಲೋಕಗಳು ತಮಗೆ ಶತ್ರುವಾದ ಇಂದ್ರಜಿತುವು ಬಿದ್ದನೆಂಬ ಹರ್ಷದಿಂದ ಆನಂದವನ್ನೈದಿದವು. ದೇವೇಂದ್ರನು ಅತಿ ಹರ್ಷದಿಂದ ಸಮಸ್ತ ದೇವತಾ ಸ್ತ್ರೀಯರನ್ನು ಕರೆಸಿ ದೇವದುಂದುಭಿಗಳನ್ನು ಧ್ವನಿಗೈಯಿಸಿ ಗಂಧರ್ವರಿಂದ ಗಾನವನ್ನು ಮಾಡಿಸಿ ಅಪ್ಸರ ಸ್ತ್ರೀಯರಿಂದ ನರ್ತನ ಮಾಡಿಸಿ ಲಕ್ಷ್ಮಣನ ಮೇಲೆ ಪುಷ್ಪವೃಷ್ಟಿಗರೆದು ಮುದದಿಂದ ನಲಿದಾಡುತ್ತಿದ್ದನು. ಆ ಸಮಯದಲ್ಲಿ ಉದಕ ಪ್ರವಾಹಗಳೆಲ್ಲವೂ ತಿಳಿಯಾಗಿ ನಿರ್ಮಲವಾಗುತ್ತಿದ್ದವು. ದಿಕ್ಕುಗಳೆಲ್ಲವೂ ನಿರ್ಮಲವಾಗಿ ಬೆಳಗುತ್ತಿದ್ದು ದೇವದಾನವರು ಹರ್ಷದಿಂದ ಇನ್ನು ಮುಂದೆ ದೇವದಾನವ ಗಂಧರ್ವಾದಿಗಳು ಬ್ರಾಹ್ಮಣರು ತಮ್ಮ ಮನಸ್ಸಿನ ಅಧೈರ್ಯವನ್ನು ಬಿಟ್ಟು ಪುಣ್ಯಕ್ಷೇತ್ರ ಪುಣ್ಯತೀರ್ಥಗಳಲ್ಲಿ ನಿರ್ಭಯವಾಗಿ ಸಂಚರಿಸಿಕೊಂಡಿರುವರಾದ್ದರಿಂದ ರಾಮ ಲಕ್ಷ್ಮಣರು ಸುಖವಾಗಿರಲೆಂದು ನುಡಿದುಕೊಳ್ಳುತ್ತಿದ್ದರು. ಈ ರೀತಿಯಲ್ಲಿ ಸಮರ ಭೂಮಿಯಲ್ಲಿ ಲಕ್ಷ್ಮಣನಿಂದ ಪರಲೋಕವನ್ನೈದಿದ ಇಂದ್ರಜಿತುವನ್ನು ಕಂಡು ವಿಭೀಷಣ, ಜಾಂಬವಂತ, ಹನುಮಂತ ಮೊದಲಾದವರು ಲಕ್ಷ್ಮಣನನ್ನು ಕಂಡು ಜಯ ಜಯ ಎಂದು ಕೊಂಡಾಡಿದರು. ಆ ಸಮಯದಲ್ಲಿ ಕಪಿನಾಯಕರೆಲ್ಲರೂ ಲಕ್ಷ್ಮಣನ ಸಮೀಪಕ್ಕೆ ಬಂದು ನೆಗೆದಾಡುತ್ತಾ ಆನಂದಾತಿಶಯದಿಂದ ತಮ್ಮ ಬಾಲಗಳನ್ನು ನೆಲಕ್ಕೆ ಅಪ್ಪಳಿಸಿ ಲಕ್ಷ್ಮಣನೇ ಜಯಶಾಲಿ ಎಂದು ಕೂಗುತ್ತಾ ಆತನು ಇಂದ್ರಜಿತುವಿನೊಡನೆ ಯುದ್ಧ ಮಾಡಿದ ಪ್ರಕಾರವನ್ನು ಕಥೆಗಳಾಗಿ ಹೇಳಿಕೊಳ್ಳುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.